ಇದ್ದಾರೆ. ಇವರು ಪರಮೇಶ್ ಅಂದ್ಬಿಟ್ಟು ಸ್ನೇಹಿತರೆ, ದಯವಿಟ್ಟು ಫಸ್ಟಿಗೆ ಅವ್ರನ್ನೇ ಮಾತಾಡ್ಸೋಣ, ಏನಾಗಿತ್ತು ನಿನ್ನೆ ಅಂದ್ಬಿಟ್ಟು ಫಸ್ಟ್ ಅವ್ರು ಹೇಳಿ ಕೂಲಂಕುಷವಾಗಿ ನಾನು ಇನ್ನೊಂದ್ಸರಿ ತಮಗೆ ತಿಳಿಸ್ಕೊಡ್ತೀನಿ. ಹೇಳಿ ಸರ್, ತಮ್ಮ ಹೆಸರು?
ಪರಮೇಶ್ವರ್ ಸರ್.
ಏನಾಯ್ತು ಸರ್ ನಿನ್ನೆ?
ನಿನ್ನೆ ಪೊಲೀಸರು ನಮ್ಮ ಡ್ರೈವರ್ನ ಹಿಡ್ಕೊಂಡಿದ್ರು.
ಜೋರಾಗಿ ಮಾತಾಡಿ.
ಪೊಲೀಸರು ನಮ್ಮ ಡ್ರೈವರ್ನ ಹಿಡ್ಕೊಂಡಿದ್ರು ನೈಟ್ ಹನ್ನೆರಡುವರೆಯಲ್ಲಿ.
ಹ್ಞೂ
ನಾನು ಬಂದು ಕೇಳಿದೆ ಏನಕ್ಕೆ ಅಂತಂದು, ಈ ಥರ ಡಿಸ್ಪ್ಲೇ ಇಲ್ಲ, ಬೆಂಗಳೂರಿದಿರೋದು ನಿಮ್ಮದು ಅಂತ ಇದು ಮಾಡಿದ್ರು.
ಹ್ಞೂ ಹ್ಞೂ
ಅದಕ್ಕೇನಾದ್ರು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಯ್ತು, ನೀನು ಕಾನೂನೆಲ್ಲ ಕೇಳಬೇಡ ಅಂತ ಇದು ಮಾಡಿದ್ರು.
ಹ್ಞೂ
ಆ ಪ್ರಶ್ನೆ ಮಾಡೋಕ್ಕೆ ನೀನು ಕಾನೂನು ಮಾಡಿ ಪ್ರಶ್ನೆ ಮಾಡ್ತೀನಿ ಅಂದ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಕರೆಸಿದ್ರು.
ಹ್ಞೂ
ಬಂದು ಅವ್ರು ಹೇಗೆ ಮೊಬೈಲ್ ಕಿತ್ಕೊಂಡು ಪಟ್ಟ ಹೊಡೆದ್ಬಿಟ್ರು.
ಹ್ಞೂ
ಹೊಡೆದು ಇಲ್ಲೆಲ್ಲ ಏಟಾಗಿದೆ, ಇಲ್ಲಿಗೆಲ್ಲ ಹೊಡೆದು ಇದು ಮಾಡಿದ್ದಾರೆ.
ಕಣ್ ತೋರಿಸಿ ನೋಡಿ. ಇದು ಸ್ನೇಹಿತರೆ, ಇದು ನಮ್ಮ ವ್ಯವಸ್ಥೆ ಇವತ್ತು ಏನಿದೆ ನೋಡಿ. ಯಾರು ಯಾರೋ ಪ್ರಶ್ನೆ ಮಾಡ್ತಾರೆ ಅಂತಂದ್ರೆ, ಹಾ ಏನ್ ಅಲ್ಲ ಸರ್, ತಮ್ಮ ಎಷ್ಟು ವಯಸ್ಸೀಗ?
ನಲ್ವತ್ತು.
ನಲವತ್ತು. ನೀವೇನು ನೀವೇನು ಆಟೋ ಓನರು?
ಆಟೋ ಇಲ್ಲ, ಆಟೋ ಓಡಿಸ್ತೀನಿ ನಾನೊಂದು, ನನ್ನ ಹತ್ರ ಒಂದು.
ಹಾಂ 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 ಹೇಳಿ ಸರ್, ನೀವೇ ಹೇಳಿ ಸರ್, ಮುಂದಕ್ಕೆ ಹೇಳಿ.
ನಾನು ಆಟೋ ಓಡಿಸ್ತೀನಿ, ನನ್ನದೊಂದು ಇದೆ, ಇನ್ನೊಂದು ಬಾಡಿಗೆ ಕೊಟ್ಟಿದ್ದೀನಿ.
ಹ್ಞೂ ಓಕೆ.
ಆ ಡ್ರೈವರ್ಗೆ ಏನೋ ಸ್ವಲ್ಪ ಅದೇ ಡಿ ಡಿಸ್ಪ್ಲೇ ಇರೋದು ಬೆಂಗಳೂರಿರೋದು, ಇಲ್ಲಿ ಮೈಸೂರಲ್ಲಿ ಇವಾಗ ಆರು ತಿಂಗಳಿಂದ ಓಡಿಸ್ತಾ ಇರೋದು.
ಹಾಂ ಹಾಂ
ಅದಕ್ಕೆ ನಿಮ್ಮ ಡಿಸ್ಪ್ಲೇ ಬೆಂಗಳೂರಿರೋದು ಇಲ್ಲಿದ್ದಿಲ್ಲ ಅಂತಂದರು.
ಹಾಂ ಹಾಂ ಓಕೆ.
ಅದಕ್ಕೆ ಮಾಡಿಸ್ಕೊಡೋಣ ಬಿಡಿ ಆಯಿತು ಅಂತಂದೆ. ಬೇರೆ ಇನ್ಶೂರೆನ್ಸ್ ಎಫ್ ಸಿ ಎಲ್ಲ ಐತೆ, ಹಂಗೆ ಎಲ್ಲ ಇದು ಮಾಡಿದೆ.
ಎಷ್ಟು ಗಂಟೆಲಿ ನಡೆದಿದ್ದು?
ನೈಟ್ ಹನ್ನೆರಡುವರೆಯಲ್ಲಿ. ಹಾಂ, ಹೌದು
ಹನ್ನೆರಡುವರೆಲ್ಲಿ ನಡೆದಿರೋಂಥ ಘಟನೆ. ಸೊ ನೀವು ನೀವು ನಿಮ್ಮ ಆಟೋ ಓನರ್, ನೀವು ಆಟೋ ಡ್ರೈವರ್ ಅವರು ಓಡಿಸ್ಕೊಂಡು ಬರ್ತಾ ಇರ್ತಾರೆ, ಅದನ್ನ ತಪಾಸಣೆ ಲೆಕ್ಕದಲ್ಲಿ ಅಡ್ಡಗಟ್ತಾರೆ.
ಹೌದು ಹಾಂ ಹೌದು ಇದು ಹಾಂ
ಅಡ್ಡಗಟ್ಟಿ ಯಾವುದೋ ಒಂದು ಬರೀ ಡಿಸ್ಪ್ಲೇ ವಿಚಾರಕ್ಕೆ ಶುರುವಾಗಿದ್ದು, ಎಲ್ಲಾ ದಾಖಲಾತಿ ಇದ್ರೂ ಆಟೋ ಡ್ರೈವರ್ನ ನಿಲ್ಲಿಸಿ ನಿಮಗೆ ಫೋನ್ ಮಾಡ್ತಾರೆ ಅವರು.
ಈ ಥರ ಹಾಂ ಹೌದು, ನಮ್ಮ ಡ್ರೈವರ್ ಫೋನ್ ಮಾಡ್ತೀನಿ ನನಗೆ.
ಡ್ರೈವರ್ ನಿಮಗೆ ಫೋನ್ ಮಾಡ್ತಾರೆ. ಡ್ರೈವರು ಫೋನ್ ಮಾಡಿದಾಗ ನೀವು ಹೋಗ್ತೀರಾ ಜಾಗಕ್ಕೆ.
ಹೌದು ಹೌದು ಸರ್.
ಆ ಜಾಗಕ್ಕೆ ಹೋದಾಗ ಏನಾಗುತ್ತೆ?
ಅದೇ ಈಗ ಮಾತಾಡ್ತಾರೆ ಇವರು ಈ ಥರ ಎಲ್ಲ.
ಹಾಂ
ನಾನು ಅದಕ್ಕೆ ನೀನು ಕಾನೂನು ಯಾಕೆ ಕೇಳ್ತೇನೆ ನೀನು ಅಂತ ಅಂತಾರೆ. ನೀನು ಕಾನೂನೆಲ್ಲ ಕೇಳಿದ್ರೆ ಡಿಸ್ಪ್ಲೇ ಎಲ್ಲಿದ್ದಿರ್ಬೇಕು ನೀನು ಅಂತ ಇದು ಮಾಡಿದ್ರು.
ಹಾಂ ಹಾಂ ಹಾಂ
ಅದಕ್ಕೆ ಕೇಳ್ದೆ ಮಾಡ್ಕೊತಾರೆ ಬೇಕಾದ್ರೆ ತೊಂದರೆ ಇಲ್ಲ ಅಂತಂದೆ.
ಹಾಂ
ಅವೆಲ್ಲ ನೀನು ರೂಲ್ಸ್ ಇಲ್ಲಿದ್ದು ಹೇಳ್ಬೇಕು, ನೀನು ಅಲ್ಲಿದ್ದೆಲ್ಲ ಬೇಡ ಅಂತಂದರು.
ಹಾಂ
ಅದಾಗಿ ಮಾತಾಡೋಕ್ಕೆ ನಾನು ತೊಂದರೆ ಕೊಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಫೋನ್ ಹಾಕಿದ್ರು.
ಹಾಂ ಹಾಂ
ಅವ್ರು ಕರ್ಸ್ಬಿಟ್ಟು ಬಂದಡಿಗೆ ಅವ್ರು ಏನಾದ್ರು ಮೊಬೈಲ್ ಕಿತ್ಕೊಂಡ್ರು ರಪ್ಪ ಅಂತ ಹೊಡ್ಬಿಟ್ರು.
ಹಾಂ ಏನು ಹೆಸರು ಸಬ್ ಇನ್ಸ್ಪೆಕ್ಟರ್ದು?
ಹೌದು, ಹೆಸರು ಸರಿಯಾಗಿ ಗೊತ್ತಿಲ್ಲ ಸರ್ ಅವರು.
ಹಾಂ, ಮೇಟ್ಗಳ್ಳಿ ಸಬ್ ಇನ್ಸ್ಪೆಕ್ಟರ್ ಶಬರೀಶ್ ಅಂದ್ಬಿಟ್ಟು ಅವ್ರ ಹೆಸರು.
ಮೆಟ್ಕಲ್ಲಿ ಸಬ್ ಇನ್ಸ್ಪೆಕ್ಟರ್. ಹೌದು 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 ಸರ್, ಹೌದು.
ಹಾಂ, ಅಲ್ಲ, ಈ ಸಬ್ ಇನ್ಸ್ಪೆಕ್ಟರ್ ಇರೋದೇ ಒಬ್ರಲ್ಲಿ, ಶಬರೀಶ್ ಅಂದ್ಬಿಟ್ಟಿರೋದಲ್ಲಿ.
ಹಾಂ
ಹಾಂ, ಹೇಳಿ ಮುಂದಕ್ಕೆ. ಏನು ನಿಮ್ಮನ್ನೇನು ಕೇಳಲಿಲ್ಲ, ಎಂತಗೆ ಏನು ಒಂದು
ಹಾಂ ಏ ಅದೇನೇ ನಮ್ಗೆ ಡ್ಯೂಟಿ ಮಾಡೋರು ತೊಂದರೆ ಕೊಡ್ತೀವಿ ಅಂದ್ಬಿಟ್ಟು ಪಟ್ನ ಅಂತ ಹೊಡ್ಬಿಟ್ಟು ಬೇರೆ ಇನ್ನೇನು ಕೇಳಿಲ್ಲ.
ಬೇರೆ ಎಲ್ಲೆಲ್ಲಿ ಹೊಡೆದ್ರು ಸರ್ ತಮಗೆ?
ಇಲ್ಲಿ ಇಲ್ಲಿ ಹೊಡೆದ್ರು ಕೆಪಾಲಿಕೆ, ಇಲ್ಲಿಗೆಲ್ಲ ಅವರು ಪಿ ಸಿಗಳು ಇಲ್ಲಿ
ಹಾಂ, ಕಣ್ ತೋರಿಸಿ. ಇದು ಸಾರ್ವಜನಿಕರು ತಿಳ್ಕೊಬೇಕು, ಮತ್ತೆ ನಗರ ಪೊಲೀಸ್ ಆಯುಕ್ತರಿಗೂ ಇದ್ರ ಮಾಹಿತಿ ಕೊಟ್ಟಿದ್ದೀವಿ ಆಲ್ರೆಡಿ. ಇವತ್ತು ಬಂದು ಟಪಾಲ್ ಸೆಕ್ಷನ್ಗೆಲ್ಲ ಹೋಗಿ ಖುದ್ದು ಮೈಸೂರು ನಗರ ಪೊಲೀಸ್ ಆಯುಕ್ತರೇ ಇವತ್ತೆಲ್ಲ ಅದನ್ನ ವಿಚಾರಣೆ ಮಾಡ್ತೀವಿ ಅಂದ್ಬಿಟ್ಟು ಒಂದು ಅಹವಾಲು ಏನಿದ್ರೆ ತಗೊಂಡಿದ್ದಾರೆ. ನಾವು ನಮ್ಮ ಪಕ್ಷದ ವತಿಯಿಂದ ಏನಪ್ಪ ಹೇಳೋದು ಅಂದ್ರೆ,
ಪರ್ಮಿಷನ್ ಮಾಡಿ ಕೊಟ್ಟಿದ್ದೀವಿ.
ನಾವು ನಮ್ಮ ಪಕ್ಷದ ವತಿಯಿಂದ ಏನು ಸಾರ್ವಜನಿಕರು ತಿಳಿಸೋದು ಅಂದ್ರೆ, ಬಹುಶಃ ಮೊದಲನೇದಾಗಿ ನಾವು ಪೊಲೀಸ್ ಆಯುಕ್ತರು ಯಾರಿದ್ದಾರೆ ಬಿ ರಮೇಶ್ ಅವ್ರನ್ನ ಭೇಟಿಯಾದಾಗ ಅವ್ರಿಗೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಾವು ಕೇಳ್ತಾ ಇರೋದು ಒಂದೇ ವಿಚಾರ, ನೀವು ವಿಚಾರಣೆ ಮಾಡಿ, ಕಾನೂನಲ್ಲಿ ಏನಿದೆ, ವ್ಯವಸ್ಥೆ ಒಳಗಡೆ ಏನಿದೆ ಕಾನೂನು ಕಾರ್ಯಕ್ರಮಗಳು, ವಿಚಾರಣೆ ಇತ್ತು, ವಿಚಾರಣೆ ಮಾಡಿ ಸರ್. ವಿಚಾರಣೆ ಮಾಡೋಕ್ಕೆ ನೀವು ಕಾನೂನ ಸಂರಕ್ಷಕರು, ವಿಚಾರಣೆ ಮಾಡಿ. ಬಟ್ ಈ ಕೈ ಬಹುಶಃ ಹೇಳಿಲ್ಲ, ಅವ್ರು ಬರೀ ಏನೋ ಒಂದು ಎಲ್ಲ ದಾಖಲಾತಿ ಇದೆ ಅಂತಂದಾದ್ಮೇಲೂ ನೀವು ಅದನ್ನ ನೋಡದೆ ಪರೀಕ್ಷೆ ಮಾಡದೆ ನೀವು ಏಕಾಏಕಿ ಈ ತರ ಹಲ್ಲೆ ಮಾಡಿ ಎಮ್ ಎಲ್ ಸಿ ಆಗೋರು ಆಗಿದೆ. ತಾವೇ ತೋರಿಸ್ಬೇಕು, ಎಲ್ಲೆಲ್ಲಿ ಹೊಡೆದ್ರು ಸರ್ ತೋರಿಸಿ ನಿಮಗೆ. ಹಾ
ಇಲ್ಲಿ ಇಲ್ಲೇ ಇಲ್ಲಿ ಹೊಡೆದಿದ್ದು, ಇದು ಊತಲಿದೆ.
ಹಾಂ ಹಾಂ ಈಗ ಊತ ಇಲ್ದಿದೆ ಈಗ ನಿಮಗೆ.
ಇಲ್ಲಿ ಹಾಂ ಇಲ್ಲಿ ಪಕ್ಕೆ ಪಕ್ಕೆ ಗುದ್ದಿದ್ರು.
ಪಿ ಸಿಗಳು ಅವ್ರು ಬಂದಮೇಲೆ, ಮುಂಚೆ ಹೊಡೆದಿರಲಿಲ್ಲ ಅವರು.
ಹಾ ಹಾ ಮುಂಚೆ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ಬರೋರ್ಗು ಸುಮ್ಮನೆ ಪಿ ಸಿಗಳು ನಿಂತಿದ್ರು.
ಸಬ್ ಇನ್ಸ್ಪೆಕ್ಟರ್. ಹೌದು, ಅದಕ್ಕೆ.
ಆ ಅದಾದ್ಮೇಲೆ
ಹಾಂ, ಇದೆಲ್ಲ ರಿಪೋರ್ಟ್ ಎಲ್ಲ ಇದೆ ಇಲ್ಲಿ.
ಇದು ನೋಡಿ ಸ್ನೇಹಿತರೆ, ಇದು ಹೋಗಿ ಪಾಪ ಅವ್ರು ಅಡ್ಮಿಟ್ ಆಗಿ ಕೆ ಆರ್ ಹಾಸ್ಪಿಟಲ್ ನೈಟ್ ನೈಟು ಆ ಅಡ್ಮಿಟ್ ಆಗಿ ಕಣ್ಣು ಬಹುಶಃ ಅವ್ರು ಹೇಳ್ದಂಗೆ ಆಗ್ಲೇ ಸಿಕ್ದಾಗ್ಲೇ ಊದಿತ್ತು.
ಇನ್ನೂ ಮು- ಮುಂದೆ ಆಯ್ತದೆ ಒಂದು ಸ್ವಲ್ಪ.
ಇನ್ನು ಏನ್ ಕಣ್ಣಿಗೆ ಇದೆಯಲ್ಲ, ಇದು ಇವರು ಬಹುಶಃ ಇದು ನಾಳೆ ದಿನ ಅವ್ರ ಕಣ್ಣಿನ ಸಮಸ್ಯೆ ಆಗಿ ಇನ್ನೊಂದಾಗಿ ಇವರು ಜೀವನಾಂಶಕ್ಕೆ ಏನಾದ್ರು ತೊಂದರೆ ಆದ್ರೆ ಬಹುಶಃ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳು ಯಾರು ಬಂದೇನಾದ್ರು ಮಾಡ್ತಾರಾ ಅಂತ ಕೇಳಬೇಕು. ನೋಡೋಣ. ಅದಕ್ಕೆ ನಾವು ಸೀದಾ ನಾವೆಲ್ಲೂ ಹೋಗದೆ ಆಯುಕ್ತರಿಗೆ ಬಂದು ಗಮನಕ್ಕೆ ತಂದಿದ್ದೀವಿ. ಆ, ರಮೇಶ್ ಕುಮಾರ್ ಅವರು ಸರ್ ಹೇಳಿದ್ದಾರೆ, ಆಯ್ತು ನೋಡೋಣ, ಇದ್ರ ಬಗ್ಗೆ ನಾನು ಪರಿಶೀಲನೆ ಮಾಡಿ ವಿಚಾರಣೆ ಮಾಡ್ತೀನಿ, ಮಾಹಿತಿ ಕೊಡೋಣ, ಮುಂದಿನ ದಿನಗಳು ಇಂಥದ್ದೆಲ್ಲ ನಿಲ್ಬೇಕು ಅಂತ ತಿಳಿ ಅವ್ರು ನಾವು ಮನವಿ ಮಾಡಿದ್ದೀವಿ. ನಾವು ಕೇಳ್ತಾ ಇರೋದು ಒಂದೇ, ಪೊಲೀಸ್.